ಓಂ ಶ್ರೀ ಗುರುದೇವೋಭ್ಯೋ ನಮಃ. ಓಂ ನಮೋ ನಾರಾಯಣಾಯ. ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ಕಾರ. ಕಾಮಾಕ್ಷಿ ಆಸ್ಟ್ರಾಲಜಿಗೆ ನಿಮಗೆಲ್ಲ ಸ್ವಾಗತ. ಇನ್ನು ಸಬ್ಸ್ಕ್ರೈಬ್ ಆಗದೇ ಇದ್ದವರು ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ. ಹಾಗೆ ಸಬ್ಸ್ಕ್ರೈಬ್ ಆದವರಿಗೆಲ್ಲರಿಗೂ ನನ್ನ ಪ್ರೀತಿಪೂರ್ವಕ ನಮಸ್ಕಾರಗಳು. ಗೆಳೆಯರೇ, ಸಾಕಷ್ಟು ಜನ ನೀವು ಜಾತಕ ವಿಶ್ಲೇಷಣೆಗೋಸ್ಕರ ನನ್ನನ್ನು ಸಂಪರ್ಕ ಮಾಡಿ ಜಾತಕಗಳನ್ನು ಕಳಿಸಿರ್ತೀರಿ. ಕೆಲವರಿಗೆ ಇನ್ನೂ ಉತ್ತರ ಕೊಟ್ಟಿಲ್ಲ ಅಂಥೇಳಿ ದಯವಿಟ್ಟು ಬೇಸರ ಮಾಡ್ಕೋಬೇಡಿ. ಕಾರಣ, ಬಹಳಷ್ಟು ಜಾತಕಗಳು ಬರ್ತಾ ಇರೋದ್ರಿಂದ ಸ್ವಲ್ಪ ಸಮಯ ಹೆಚ್ಚು ಕಡಿಮೆ ಆಗುತ್ತೆ. ಆದರೆ ಪ್ರತಿಯೊಬ್ಬರು ಕಳಿಸಿದಂಥವ್ರು ಎಲ್ಲರಿಗೂ ಕೂಡ ನಾನು ಉತ್ತರವನ್ನು ಕೊಡ್ತೇನೆ. ಮತ್ತೊಂದು ವಿಷಯ, ನೀವು ಜಾತಕಗಳನ್ನು ಹಾಕುವಾಗ ಆ ಜಾತಕಗಳು ಕೆಲವೊಮ್ಮೆ ಸರಿಯಾಗಿ ಕಾಣಿಸೋದಿಲ್ಲ. ಆ ಕಾರಣಕ್ಕಾಗಿ ನಿಮ್ಮ ಹೆಸರು, ಜನ್ಮ ದಿನಾಂಕ, ಜನ್ಮ ಸಮಯ, ಜನ್ಮಸ್ಥಳ ಇವುಗಳನ್ನು ಬರೆದು ನಿಮ್ಮ ಪ್ರಶ್ನೆಗಳನ್ನು ಕೇಳಿದಲ್ಲಿ ನನಗೆ ಉತ್ತರಿಸಲು ಅನುಕೂಲ ಆಗುತ್ತೆ. ಈ ಕಡೆ ಗಮನ ಹರಿಸಬೇಕು ಅಂತೇಳಿ ವಿನಂತಿ ಮಾಡ್ಕೊಳ್ತೀನಿ. ಪ್ರಿಯ ಜನರೇ, ಬಾಂಧವರೇ, ಈ ದಿನ ನಿಮಗೊಂದು ಹೊಸ ವಿಚಾರವನ್ನು ನಾನು ಪರಿಚಯ ಮಾಡಿಕೊಡ್ತಾ ಇದ್ದೇನೆ. ಹೊಸ ವಿಚಾರ ಅಂತಂದರೆ ಹಳೆಯದರಲ್ಲೇ ಇದೊಂದು ಸ್ವಲ್ಪ ಹೊಸದು. ಮನುಷ್ಯ ಹುಟ್ಟಿದ ಮೇಲೆ ಬದುಕೋದು ಯಾತಕ್ಕೆ ಅಂದರೆ ಸುಖವಾಗಿರಲಿಕ್ಕೆ. ಸುಖವಾಗಿರಲಿಕ್ಕೆ ಹಣದ ಅವಶ್ಯಕತೆ ಇರುತ್ತೆ. ಹಣ ಇಲ್ಲದೇ ಇದ್ದರೆ ಆತನಿಗೆ ಸುಖ ಅನ್ನೋದೇ ಇರೋದಿಲ್ಲ. ಹಣ ಸಂಪಾದನೆಗೆ ನಾನಾ ಮಾರ್ಗಗಳಿವೆ, ಆದರೆ ಯಾವ ಮಾರ್ಗವೂ ಕೆಲವರಿಗೆ ಸಿಗೋದಿಲ್ಲ. ಯಾವುದೇ ಒಂದು ವ್ಯವಹಾರ ಮಾಡಬೇಕು ಅಂತ ಹೋದರೂ ಅದರಲ್ಲಿ ಕೈ ಸುಟ್ಕೊಂಡ್ಬಿಡ್ತಾರೆ, ಅಥವಾ ಇನ್ಯಾರಿಗೋ ಹಣ ಕೊಟ್ಟು ಕಳ್ಕೊಂಡ್ಬಿಡ್ತಾರೆ. ಹೀಗಿದ್ದಾಗ ಹಣದ ಸಂಚಯ ಕಡಿಮೆಯಾಗಿ ದುಃಖಭರಿತ ಜೀವನ ಅವರದಾಗಿರುತ್ತೆ. ಈ ಹಣವನ್ನು ನಮ್ಮ ಬಳಿ ಭದ್ರವಾಗಿ ಇಟ್ಟುಕೊಳ್ಳಲಿಕ್ಕೆ ಮತ್ತು ಯಾವಾಗಲೂ ಹಣದ ಹರಿವು ಬರ್ತಾ ಇರಲಿಕ್ಕೆ ಏನು ಉಪಾಯಗಳನ್ನು ಮಾಡ್ಬೋದು ಅನ್ನೋದನ್ನು ಈ ದಿನ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಹಿಂದೊಮ್ಮೆ ನಾನು ನಿಮಗೆ ಫೋನ್ ನಂಬರ್ ತೆಗೆದುಕೊಳ್ಳುವಾಗ ನಿಮ್ಮ ಅದೃಷ್ಟ ಸಂಖ್ಯೆ ಯಾವುದೇ ಇರಲಿ, ನಿಮ್ಮ ಭಾಗ್ಯ ಸಂಖ್ಯೆ ಯಾವುದೇ ಇರಲಿ, ನಿಮಗೆ ಯಾವುದೇ ಸಂಖ್ಯೆ ಆಗಿ ಬರ್ತಾ ಇರಲಿ ಅಥವಾ ಬರದೇ ಇರಲಿ, ಹಾಗಿದ್ದಾಗ ಏನು ಮಾಡಬೇಕು ಅನ್ನೋದನ್ನು ಈ ಹಿಂದೆ ಹೇಳಿದ್ದೆ. ಏನಂದರೆ, ಸಂಖ್ಯೆ 528 ಮತ್ತು 546 ಈ ಸಂಖ್ಯೆಗಳು ನಿಮ್ಮ ಮೊಬೈಲ್ನಲ್ಲಿ ಬಂದರೆ ನಿಮಗೆ ಭಾಗ್ಯ ಸಂಖ್ಯೆ ನೋಡಬೇಕು ಅಂತ ಇಲ್ಲ, ಅಥವಾ ಅದೃಷ್ಟ ಸಂಖ್ಯೆ ನೋಡಬೇಕು ಅಂತ ಇಲ್ಲ, ಅಥವಾ ನಿಮ್ಮ ಡೇಟ್ ಆಫ್ ಬರ್ತ್ಗೆ ಹೊಂದಾಣಿಕೆ ಆಗುವಂತಹ ಸಂಖ್ಯೆಗಳು ಬರಲೇಬೇಕು ಅನ್ನುವಂಥ ಯಾವುದೇ ನಿಯಮ ಇಲ್ಲ. ಈ ಎರಡು ಸಂಖ್ಯೆಗಳು ನಿಮ್ಮ ಫೋನ್ ನಂಬರ್ನಲ್ಲಿ ಇದ್ದಾಗ ಈ ನಂಬರ್ಗಳು ಫೋನ್ ನಂಬರ್ನ ಕೊನೆಯಲ್ಲಿ ಬಂದಾಗ ಹೆಚ್ಚಿನ ಅದೃಷ್ಟ, ಮಧ್ಯದಲ್ಲಿ ಬಂದರೆ ಪರವಾಗಿಲ್ಲ, ಏನು ತೊಂದರೆ ಇಲ್ಲ, ಆದರೆ ಅದರ ಕೆಲಸ ಅದು ಮಾಡುತ್ತೆ. ಆದರೆ ಕೊನೆಯಲ್ಲಿ ಬಂದಾಗ ಮಾತ್ರ ಇನ್ನೂ ಹೆಚ್ಚಿನ ಪ್ರಭಾವವನ್ನು ಅದು ಬೀರುತ್ತೆ. ಇದರಲ್ಲಿ ನೀವು ಇನ್ನೂ ಗಮನಿಸಬೇಕಾದಂಥ ಸಂಖ್ಯೆ ಅಂತಂದರೆ ಇಲ್ಲಿ ನೋಡಿ 528 ಅಂತ ಇದೆ. ಇದು ಅತಿ ಮುಖ್ಯವಾದಂತಹ ಸಂಖ್ಯೆ. ಇವೆರಡುವೆ. ಒಮ್ಮೊಮ್ಮೆ ಏನಾಗುತ್ತೆ, 258 ಅಥವಾ 852 ಅಥವಾ ಹೀಗೆ ಇದು ಬರ್ಬೋದು. ಇಲ್ಲವೇ ಇದ್ರಾಗ 546 ಇರೋದು 456 ಅಥವಾ 564 ಈ ರೀತಿ ಬರ್ಬೋದು. ಬಂದರೂ ಕೂಡ ಇದು ಕೂಡ ಕೆಟ್ಟದಂತೂ ಏನೂ ಅಲ್ಲ, ಒಳ್ಳೆಯದೇ. ಹೇಗಾದರೂ ಬರಲಿ, ಈ ಮೂರು ಸಂಖ್ಯೆಗಳು ಅವು ಅವಶ್ಯಕವಾಗಿ ಕೆಲಸ ಮಾಡುತ್ತವೆ. ಅದರಲ್ಲೂ ಕೂಡ 528 ಅಥವಾ 546 ಇದೇ ರೀತಿ ಬಂದಲ್ಲಿ ಅದು ಅತ್ಯಂತ ಶಕ್ತಿಶಾಲಿಯಾಗಿ ಕೆಲಸವನ್ನು ನಿರ್ವಹಿಸ್ತದೆ. ಇದು ಫೋನ್ ನಂಬರ್ ಬಳಕೆಗಾಯಿತು. ಹಾಗಾದರೆ ಈ ಸಂಖ್ಯೆಯನ್ನು ಇನ್ನು ಎಲ್ಲೆಲ್ಲಿ ಬಳಸ್ಕೋಬಹುದು, ಯಾವ್ಯಾವ ರೀತಿ ಬಳಸ್ಕೋಬಹುದು ಅನ್ನೋದನ್ನು ನಿಮಗೆ ಬಿಟ್ಟಿರ್ತೀನಿ. ನಿಮ್ಮ ಯಾವುದೇ ವ್ಯವಹಾರಗಳಲ್ಲಾಗಲಿ, ಈ ಶೇರ್ ಹಾಕೋದಾಗಲಿ ಅಥವಾ ಇನ್ಯಾವುದೋ ವಿಚಾರಕ್ಕಾಗಲಿ ಆ ಸಂಖ್ಯೆಗಳನ್ನು ನೀವು ಬಳಸ್ಕೋಬೋದು. ಬಳಸ್ಕೊಂಡಲ್ಲಿ ಅದರ ಉಪಯೋಗ ನಿಮಗೆ ನಂತರ ತಿಳಿಯುತ್ತೆ. ಅಷ್ಟೊಂದು ಶಕ್ತಿಯುತವಾದಂತಹ ಸಂಖ್ಯೆ ಇವುಗಳು. ಇನ್ನೊಮ್ಮೆ ಏನಾಗುತ್ತೆ ಅಂತಂದರೆ, ಕೆಲವ್ರ ಹತ್ರ ಹಣ ಇರುತ್ತೆ, ಹಣ ಯಾರಿಗೋ ಸಾಲ ಕೊಟ್ಬಿಡ್ತಾರೆ, ಅದು ವಾಪಸ್ ಬರೋದೇ ಇಲ್ಲ. ವಾಪಸ್ ಬರದಿದ್ದರೆ ಸಾಕಷ್ಟು ಒದ್ದಾಡಿದರೂ ಕೂಡ ತುಂಬ ಕಷ್ಟಕರ ಆಗುತ್ತೆ. ಆಮೇಲೆ ಇವ್ರ ಜೀವನನೇ ಹಾಳಾಗ್ತಾ ಬರುತ್ತೆ. ಇನ್ನು ಕೆಲವರಿಗೆ ಏನೂ ಕೆಲಸನೇ ಇರೋದಿಲ್ಲ, ಅವರಿಗೆ ಹಣನೂ ಇರೋದಿಲ್ಲ. ಮತ್ತು ಕೆಲವರಿಗೆ ಹಣ ಇರುತ್ತೆ, ಅದು ಖರ್ಚಾಗ್ತಾ ಇರ್ತದೆ, ಹೆಚ್ಚಿನ ಹಣ ಇವರಿಗೆ ಶೇಖರಣೆ ಆಗೋದಿಲ್ಲ. ಈ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಅಂತಂದರೆ ಈ ಎರಡು ಸಂಖ್ಯೆಗಳು. ನೋಟನ್ನು ನೋಡಿರ್ಬೋದು, ಸಾಕಷ್ಟು ಸಂಖ್ಯೆ 6-7 ಡಿಜಿಟ್ ಬರುತ್ತೆ. ನೋಟಿನಲ್ಲಿ ಕೊನೆಯಲ್ಲಿ 528, 546 ಸಂಖ್ಯೆ ಏನಾದರೂ ನೋಟು ನಿಮಗೆ ಸಿಕ್ಕಿದ್ದೇ ಆದಲ್ಲಿ ಅವುಗಳನ್ನು ನೀವು ಮುತುವರ್ಜಿ ವಹಿಸಿ ಎತ್ತಿಟ್ಕೊಂಡಲ್ಲಿ ಅದು ನಿಮಗೆ ಹಣ ಮತ್ತೆ ಒಳಗೆ ಬರಲಿಕ್ಕೆ ಸಹಾಯ ಮಾಡುತ್ತೆ. ನಾನು ಕೂಡ ಇದನ್ನು ಉಪಯೋಗಿಸಿ ಪ್ರಾಕ್ಟಿಕಲ್ ಮಾಡಿ ನಿಮಗೆ ಅನುಭವ ಮುಖಾಂತರ ನಾನು ಇದನ್ನು ತಿಳಿಸಿದ್ದೇನೆ. ನಾನು ಹೇಳ್ತಾ ಇರುವಂಥದ್ದು ಯಾವುದೂ ಅಸತ್ಯ ಅಲ್ಲವೇ ಅಲ್ಲ. ಸತ್ಯವಾಗಿದ್ದಲ್ಲಿ ಮಾತ್ರವೇ ನಾನು ನಿಮಗೆ ಈ ವಿಚಾರಗಳನ್ನು ತಿಳಿಸ್ತೇನೆ. ಉದಾಹರಣೆಗೆ ನಾನು ನಿಮಗೆ ತಿಳಿಸ್ಬೇಕು ಅಂತಂದರೆ ನೋಡಿ, ನನ್ನ ಪರ್ಸ್ನಲ್ಲೂ ಕೂಡ ಆ ಸಂಖ್ಯೆಯ ನೋಟುಗಳು ಇದೆ, ನೀವು ಗಮನಿಸ್ಬೋದು. 528, ಈ 528, ಇಲ್ಲಿ 456 ಬಂದಿದೆ, 456. ಇದು ಹೇಗಾದರೂ ಬರಲಿ, ಆದರೆ 546 ಕೂಡ ನನ್ನ ಅಲ್ಲಿ ನೋಟಿದೆ, ಅದನ್ನು ಲಾಕರ್ನಲ್ಲಿ ಇಟ್ಟಿದ್ದೇನೆ. ಆ 546 ನೋಟು. ಈ ನೋಟುಗಳು ಸಿಕ್ಕಲ್ಲಿ ನೀವು ಜಾಗ್ರತೆಯಾಗಿ ನಿಮ್ಮ ಪರ್ಸ್ನಲ್ಲೋ ಅಥವಾ ನಿಮ್ಮ ಜೊತೆಯಲ್ಲೋ ಯಾವಾಗಲೂ ಇಟ್ಕೊಂಡಿದ್ದಿದ್ದೇ ಆದರೆ ಅದು ನಿಮಗೆ ಇನ್ನೂ ಹೆಚ್ಚಿನ ಮೊತ್ತದ ಹಣವನ್ನು ಅದು ತಂದು ಕೊಡ್ತಾನೆ ಇರ್ತದೆ. ಇನ್ನೊಂದು ಮಾತು, ಯಾವುದೇ ಕಾರಣಕ್ಕೂ ನಿಮ್ಮ ಹತ್ರ ಖರ್ಚು ಮಾಡಲಿಕ್ಕೆ ಹಣ ಇಲ್ಲ ಅಂತ ಯೋಚನೆ ಮಾಡಬೇಡಿ. ಯಾವಾಗಲೂ ಪರ್ಸು ಅದು ತುಂಬೇ ಇರುತ್ತೆ. ನೋಡಿ, ಪರ್ಸ್ ಯಾವಾಗಲೂ ತುಂಬಿಕೊಂಡೇ ಇರುತ್ತೆ, ಅದು ಖಾಲಿ ಆಗೋದೇ ಇಲ್ಲ. ಈ ನೋಟುಗಳು ನಿಮ್ಮ ಬಳಿಯಲ್ಲಿ ಇದ್ದಾಗ ಒಂದು ವೇಳೆ ಆ ನೋಟುಗಳು ಯಾವುದೋ ಒಂದು ಸಿಕ್ತು ಅಂತ ಇಟ್ಕೊಳ್ಳಿ, ಸಿಕ್ಕಿದಂತಹ ನೋಟನ್ನು ಹಾಗೇ ಜೋಪಾನವಾಗಿಡಿ. ಖರ್ಚು ಮಾಡಲಿಕ್ಕೆ ಬೇರೆ ಹಣ ಇಲ್ಲ ಅಂತಂದಾಗ ಆವಾಗಲೂ ಕೂಡ ಅದನ್ನು ನೀವು ತೆಗಿಬಾರ್ದು. ಬೇರೆ ಯಾವುದೋ ರೂಪದಲ್ಲಿ ನಿಮಗೆ ಹಣ ಸಿಗುತ್ತೆ, ಅಲ್ಲಿವರೆಗೂ ನೀವು ಕಾಯಬೇಕಾಗತ್ತೆ. ನನಗೂ ಕೂಡ ನಾನು ಆ ನೋಟುಗಳನ್ನ ಮೊದಲು ಇಟ್ಕೊಂಡಾಗ ಖರ್ಚು ಮಾಡಲೇಬೇಕಾದಂಥ ಪ್ರಸಂಗ ಬಂದಿತ್ತು. ಆದರೆ ಅದು ದೈವಾನುಕೂಲ, ಹೇಗೋ ಏನೋ ಬೇರೆ ರೀತಿಯಲ್ಲಿ ಬಂದು ಆ ಹಣ ನನ್ನಲ್ಲಿ ಹಾಗೇ ಉಳೀತು. ನಂತರ ಹಣ ಸೇರ್ತಾ ಹೋಯಿತು, ಬೇರೆ ರೀತಿಯಲ್ಲಿ ನಾನು ಖರ್ಚು ಮಾಡಿಕೊಂಡೆ. ಈ ನೋಟುಗಳನ್ನು ಮಾತ್ರ ಯಾವ ಕಾರಣಕ್ಕೂ ನಾನು ಅದನ್ನು ಪರ್ಸ್ನಿಂದ ಹೊರಗೆ ತೆಗೆಯೋದೇ ಇಲ್ಲ. ಈಗ ನಿಮಗೆ ತೋರಿಸೋದಕ್ಕೋಸ್ಕರವಾಗಿ ನಾನು ಈ ಪರ್ಸ್ನಿಂದ ನೋಟನ್ನು ತೆಗೆದಿದ್ದೇನೆ. ಇನ್ನು 546 ಸಂಖ್ಯೆಯ ನೋಟನ್ನು ನಾನು ಲಾಕರ್ನಲ್ಲೇ ಇಟ್ಟಿದ್ದೇನೆ. ಹಾಗಾಗಿ ಲಾಕರ್ಗೂ ಪ್ರತಿದಿನ ಹಣ ಸೇರ್ತಾನೆ ಹೋಗುತ್ತೆ, ನನ್ನ ಪರ್ಸಿಗೂ ಕೂಡ ಹಣ ಬರ್ತಾನೆ ಇರುತ್ತೆ. ಅದರ ಪ್ರಭಾವ ಅಂತಂದರೆ ಈ 528 ಮತ್ತು 546ರ ಸಂಖ್ಯೆಗಳು.
ಈ ಸಂಖ್ಯೆಗಳನ್ನು ನಿಮಗೆ ಎಲ್ಲಾದರೂ ಸಿಕ್ಕಿದ್ದೇ ಆದಲ್ಲಿ ಅದನ್ನು ಜೋಪಾನವಾಗಿ ಎತ್ತಿಟ್ಕೊಳ್ಳಿ. ನೆನಪಿಡಿ, ಕೊನೆಯಲ್ಲಿ ಬಂದಾಗ ಅದು ಅದ್ಭುತವಾದಂತಹ ಪ್ರಭಾವವನ್ನು ಬೀರ್ತದೆ. ಯಾವುದೇ ಕಾರಣಕ್ಕೂ ಬಂದಂಥ ನೋಟನ್ನು ಅದನ್ನು ನೀವು ಖರ್ಚು ಮಾಡಬೇಡಿ. ಕೊನೆಯಲ್ಲಿ ಮೊದಲನೇ ನೋಟ್ ಅದೇ ಆಗಿರಲಿ, ಅಂದರೆ ಕೊನೆಯಲ್ಲಿ ಮೊದಲನೇ ನೋಟು, ಅದರ ನಂತರ ನೀವು ಅದರ ಮುಂದೆ ಎಷ್ಟಾದರೂ ನೋಟು ಇಟ್ಕೊಂಡು ಹೋಗಿ ಆ ನೋಟುಗಳನ್ನು ಖರ್ಚು ಮಾಡಿ ಹೊರತು ಈ ನಂಬರಿನ ನೋಟನ್ನು ನೀವು ಖರ್ಚು ಮಾಡದೇ ಇದ್ದರೆ ನಿಮಗೂ ಕೂಡ ಈ ರೀತಿಯ ಹಣದ ಹರಿವು ಹೆಚ್ಚಾಗುತ್ತೆ. ಮತ್ತು ಯಾರಿಗಾದರೂ ಕೆಲಸ ಉದ್ಯೋಗ ಇಲ್ಲ ಅಂತಂದರೆ ಉದ್ಯೋಗ ಸಿಗುತ್ತೆ. ಉದ್ಯೋಗದಲ್ಲಿ ಏನಾದರೂ ತೊಂದರೆ ಇದ್ದರೆ ಅದು ಕೂಡ ನಿವಾರಣೆಯಾಗುತ್ತೆ ಮತ್ತು ಪ್ರೀತಿ ಬಾಂಧವ್ಯಗಳು ಹೆಚ್ಚಿಗೆ ಆಗುತ್ತೆ. ಈ ಸಂಖ್ಯೆಗಳಿಂದ ಅತ್ಯಂತ ಹೆಚ್ಚಿನ ಶುಭ ಫಲಗಳನ್ನು ನೀವು ನಿರೀಕ್ಷೆ ಮಾಡ್ಬೋದು. ಕಾರಣ ಇಷ್ಟೇ, 5 ಎಂದರೆ ಬುಧ, 2 ಎಂದರೆ ಚಂದ್ರ, 8 ಎಂದರೆ ಶನಿ. ಈ ಮೂರು ಗ್ರಹಗಳು ಸೇರಿದಾಗ ಅದೊಂದು ಅಪ್ರತಿಮ ಯೋಗ ಆಗುತ್ತೆ. ಹಾಗೆ 5 ಎಂದರೆ ಬುಧ, 4 ಎಂದರೆ ರಾಹು, 6 ಎಂದರೆ ಶುಕ್ರ. ಈ ಸಂಖ್ಯೆಗಳು ಕೂಡ ಅತ್ಯಂತ ಪ್ರಭಾವವನ್ನು ಬೀರುತ್ತೆ. ಕಾರಣ ಇಷ್ಟೇ, ಇದರಲ್ಲಿ 528 ಆಗಲಿ 546 ಆಗಲಿ ಇವುಗಳನ್ನು ಕೂಡಿಸಿದಾಗ ಸಿಂಗಲ್ ಡಿಜಿಟಿಗೆ ತಂದಾಗ ಇದರಲ್ಲಿ ಬರುವಂತಹ ಗ್ರಹ ಶುಕ್ರ. ಶುಕ್ರ ಅಂತಂದರೆ ಧನ ಸಂಪತ್ತಿಗೆ ಒಡೆತನ ಇರುವಂತಹ ಗ್ರಹ. ಆ ಕಾರಣಕ್ಕಾಗಿ ಶುಕ್ರನನ್ನು ನಾವು ಆಹ್ವಾನಿಸಿದ್ದೇ ಆದಲ್ಲಿ ನಮಗೆ ಧನ ಸಂಪತ್ತನ್ನು ಆತ ನೀಡೇ ನೀಡ್ತಾನೆ. ನೆನಪಿರಲಿ, ಹರ ಮುನಿದರು ಗುರು ಕಾಯುವನು ಅಂತೇಳಿ. ಈ ಶುಕ್ರಾಚಾರ್ಯರು ಕೂಡ ಒಬ್ಬ ಮಹಾನ್ ಗುರುಗಳು. ಆದ ಕಾರಣ ಈ ಶುಕ್ರಾಚಾರ್ಯರ ಮೊರೆ ಹೋದಾಗ ಧನ ಸಂಪತ್ತು ಅವ್ರಿಗೆ ಒಲಿದು ಬರುತ್ತೆ. ಹಾಗೆ ಅದೇ ಅಲ್ಲದೆ ಶುಕ್ರ ಗ್ರಹಕ್ಕೆ ಅಧಿದೇವತೆ ಲಕ್ಷ್ಮೀದೇವಿ ಆಗ್ತಾಳೆ. ಮಹಾಲಕ್ಷ್ಮಿ, ಧನಲಕ್ಷ್ಮಿ, ಭಾಗ್ಯಲಕ್ಷ್ಮಿ, ಅಷ್ಟಲಕ್ಷ್ಮಿ, ಈ ಲಕ್ಷ್ಮಿಯರು ಈ ಶುಕ್ರನ ದೇವತೆಗಳಾಗಿರ್ತಾರೆ. ಆ ದೇವತೆಗಳು ನಿಮಗೆ ಈ ಮೂಲಕ ಸಹಕಾರವನ್ನು ನೀಡ್ತಾರೆ. ಆ ಕಾರಣಕ್ಕೆ ನಿಮ್ಮ ನೋಟಾಗಲಿ ಅಥವಾ ಇನ್ನೊಂದು ಬೇರೆ ಯಾವುದೇ ವಿಧಾನಕ್ಕಾಗಲಿ ಯಾವುದೇ ವಿಷಯಕ್ಕಾಗಲಿ ನೀವು ಈ ಸಂಖ್ಯೆಗಳನ್ನು ಬಳಸಿದ್ದೇ ಆದರೆ ನೀವು ಅದರಿಂದ ಸುಖವನ್ನು ಕಾಣ್ತೀರಿ. 3 ತಿಂಗಳು 6 ತಿಂಗಳು ಆದರೂ ಕೂಡ ನಮಗೆ ಹಣ ಬರಲಿಲ್ಲ ಅಂತೇಳಿ ನೀವು ಚಿಂತೆ ಮಾಡಬೇಡಿ. ನಾನು ಕೂಡ 6 ತಿಂಗಳ ತನಕನೂ ಕಾಯಬೇಕಾಯಿತು, ನೋಡಬೇಕು, ಪ್ರಯೋಗ ಮಾಡಿ ನೋಡಬೇಕು, ಇದರ ಶಕ್ತಿ ಎಷ್ಟಿದೆ ಅಂಥೇಳಿ ನೋಡಬೇಕು ಅಂತ ಹೇಳಿ ನಾನೂ ಇಟ್ಕೊಂಡೆ. ನಾನು ಇಟ್ಟ ನಂತರ ಅದು ಮೊದಲು ಮೊದಲು ಏನು ಕೆಲಸ ಮಾಡಲಿಲ್ಲ, ಆದರೂ ಹಾಗಂತೇಳಿ ಅದನ್ನು ಖರ್ಚು ಮಾಡಲಿಲ್ಲ, ಅದನ್ನು ಹಾಗೆ ಇಟ್ಕೊಂಡೆ. ಆ ನಂತರ ಅದರ ಶಕ್ತಿ ನನಗೆ ಬರಲಿಕ್ಕೆ ಪ್ರಾರಂಭ ಆಯಿತು. ಹಾಗಾಗಿ ನೀವು ಕೂಡ ಇದರ ಉಪಯೋಗನ ಪಡಿತೀರಿ ಅಂತ ತಿಳ್ಕೊಳ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮಗೆಲ್ಲರಿಗೂ ಶುಭವಾಗಲಿ ಅಂತ ಹಾರೈಸ್ತಾ ನಮಸ್ಕಾರಗಳು.